ಇದು ಪುತ್ರಂಜೀವಕ ಬೀಜ ಅಂತೇಳಿ, ಇದು ಬಂದು ಲಿಂಗ ಬೀಜ ಅಂತೇಳಿ, ಕುದುರೆಗಡ್ಡೆಯನ್ನು ಮತ್ತು ಒನಕೆ ಗಡ್ಡೆ ಅಂತ ಬರುತ್ತೆ ನಮ್ಮ ಆಯುರ್ವೇದದಲ್ಲಿ. ಇದು ನೂರು ಮಕ್ಕಳ ತಾಯಿ ಬೇರು ಅಂಥೇಳಿ. ಸೊ ಇದು ಕೂಡ ನಮ್ಗೆ ಏನಾಗುತ್ತೆ ಅಂದರೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಇಬ್ಬರೂ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಮತ್ತು ಸುಮಾರು ಈ ಥರ ಪುರುಷರಿಗೆ ಏನಿವತ್ತು ತೊಂದರೆಗಳಿದಾವಲ್ಲ, ಅದೆಲ್ಲ ತೊಂದರೆಗಳಿಗೆ ಈ ವಜ್ರಕಾಯ ಚೂರ್ಣ ಬಂದ್ಬಿಟ್ಟು ಅದ್ಭುತವಾಗಿ ಕೆಲಸ ಮಾಡ್ತದೆ. ನಮಸ್ಕಾರ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ Neelkanth H B, Ramanagara town. ಬಂಧುಗಳೇ, ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಹಿಂದೆ ಗಮನಿಸಿದಾಗ ನಾವೆಲ್ಲ ನಮ್ಮ ದೇಶದಲ್ಲಿ ಯಾರ್ಯಾರು ಬಂಜೆತನ ಇದೆ ಅಥವಾ ಮಕ್ಕಳಾಗಿಲ್ಲ ಅಂತಂದರೆ ಡೈರೆಕ್ಟಾಗಿ ಗಂಡಿಗೆ ಇನ್ನೊಂದು ಹೆಣ್ಣಿನ ಮದುವೆ ಮಾಡಿಬಿಡೋರು. ಅಂದರೆ ಅಷ್ಟು ಪುರುಷರಲ್ಲಿ ಸಮಸ್ಯೆಗಳಿಲ್ಲ ಅನ್ನೋದು ಖಂಡಿತವಾಗ್ಲೂ ಜನರ ಇಮ್ಯಾಜಿನೇಷನ್ ಇತ್ತು. ಸೊ ಇವತ್ತೇನಾಗಿದೆ ಅಂತಂದರೆ ನಮ್ಮ ಬದಲಾದಂಥ ಒಂದು ಸನ್ನಿವೇಶದಲ್ಲಿ ಸುಮಾರು ಒಂದು ನಲವತ್ತೈವತ್ತು ಪರ್ಸೆಂಟ್ ಜನಕ್ಕೆ ಇವತ್ತು ಪುರುಷರಿಗೂ ಪ್ರಾಬ್ಲಮ್ ಇರುತ್ತೆ, ಎಟ್ ಎ ಟೈಮ್ ಮಹಿಳೆಯರಿಗೂ ಪ್ರಾಬ್ಲಮ್ ಇರುತ್ತೆ. ಸೊ ನಾವು ಪುರುಷರಿಗೆ ಏನು ಸಮಸ್ಯೆ ಇರ್ತವೆ ಬಹಳ ಮುಖ್ಯವಾಗಿ ನಿಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ನಿಮರುವಿಕೆ ದೌರ್ಬಲ್ಯ ಆಗಿರ್ಬೋದು, ಅಥವಾ ಆಸಕ್ತಿ ಕಡಿಮೆ ಇರೋದಾಗಿರ್ಬೋದು, ಅಥವಾ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರೋದಾಗಿರ್ಬೋದು, ಅಥವಾ ಶೀಘ್ರ ಸ್ಖಲನ, ಈ ರೀತಿ ಸುಮಾರು ಪುರುಷರಿಗೆ ಈ ಲಿಂಗ ಚಿಕ್ಕದಾಗಿರ್ತಕ್ಕಂಥದ್ದು, ಈ ರೀತಿ ಸುಮಾರು ಕಾಯಿಲೆಗಳು ಇವತ್ತು ಒಂದು ಮೂ ಹದಿನೈದು ಇಪ್ಪತ್ತು ಮೂವತ್ತು ವರ್ಷದ ಈಚೆ ತುಂಬ ಜಾಸ್ತಿ ಆಗಿದ್ದಾವೆ. ಸೊ ಒಂದು ಐದು ಹತ್ತು ವರ್ಷದಲ್ಲಂತೂ ಕೂಡ ಏನಾಗಿದೆ ಅಂದರೆ ಇದು ವ್ಯಾಪಕವಾಗಿ ಹರಡ್ತಾ ಇದೆ ಈ ಒಂದು ಸಮಸ್ಯೆ, ಪುರುಷರಿಗೆ ಒಂದು ನಪುಂಸಕತೆಯ ಸಮಸ್ಯೆ. ಸೊ ಅಂಥ ಒಂದು ಸಮಸ್ಯೆ ಬರಲು ಮುಖ್ಯವಾದಂಥ ಕಾರಣಗಳೇನಂತ ನಾವು ತಿಳ್ಕೊಬೇಕಾಗ್ತದೆ. ಸೊ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ನಮ್ಮ ಮನೆಯಲ್ಲಿ ಎಲ್ಲೂ ಕುಕ್ಕರ್ ಇರಲಿಲ್ಲ, ನಾವು ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಸೊ ಈ ಕುಕ್ಕರಲ್ಲಿ ಅಡುಗೆ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ ಸುಮಾರು ಒಂದು ಎಂಬತ್ತೇಳು ಪರ್ಸೆಂಟೇಜ್ ನ್ಯೂಟ್ರಿಷನ್ಸು ನಮಗೆ ಅದು ರಿಲೀಸ್ ಆಗೋದಿಲ್ಲ ಅಡುಗೆಯಿಂದ. ರಿಲೀಸ್ ಆದರೂ ಕೂಡ ಅದು ವಿಜಿಲ್ ಮುಖಾಂತರ ಆಚೆ ಹೋಗ್ಬಿಟ್ಟಿರ್ತದೆ. ಸತ್ವರಹಿತವಾದಂಥ ಆಹಾರಗಳ ಸೇವನೆ ಮತ್ತು ಬೀಡಿ, ಸಿಗರೇಟು, ತಂಬಾಕುಗಳ ಸೇವನೆ ಅತಿಯಾಗಿದೆ ಈಗ. ಹಾಗೆ ಕೂಲ್ ಡ್ರಿಂಕ್ಗಳ ಸೇವನೆ, ಕೂಲ್ ಡ್ರಿಂಕ್ಸ್ಗಳ ಸೇವನೆ, ಹಾಗೆಯೇ ಲೇಟಾಗಿ ಊಟ ಮಾಡತಕ್ಕಂಥದ್ದು ರಾತ್ರಿ, ಆಮೇಲೆ ಜಂಕ್ ಫುಡ್ಸ್ಗಳನ್ನು ತಿಂತಕ್ಕಂಥದ್ದು, ಮತ್ತು ಮುಖ್ಯವಾಗಿ ಶರೀರಕ್ಕೆ ವ್ಯಾಯಾಮ ಇಲ್ಲದೆ ಇರತಕ್ಕಂಥದ್ದು. ಸೊ ನಲವತ್ತೈವತ್ತು ವರ್ಷಗಳಿಂದ ನಾವು ಗಮನಿಸಿದಾಗ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೆ ಅಂತಂದರೆ ನಾವು ನಡ್ಕೊಂಡು ತಿರುಗಾಡ್ತಾ ಇದ್ವಿ. ಸೊ ಇವತ್ತು ನಾವು ಸುಮಾರು ಒಂದು ಅರ್ಧ ಪರ್ಲಾಂಗ್ ಇದೆ ಅಂದರೂ ಕೂಡ ನಾವು ಬೇರೆ ಒಂದು ವೆಹಿಕಲ್ಗಳಿಗೆ ಅವಲಂಬಿಸಿದ್ದೇವೆ. ಸೊ ಹೀಗಾಗಿ ದೈಹಿಕ ಶ್ರಮ ಇಲ್ಲದೆ ಇರೋದು ಕೂಡ ಒಂದು ಈ ನಪುಂಸಕತೆಗೆ ಭಾಳ ಮುಖ್ಯವಾದಂಥ ಕಾರಣ ಆಗಿದೆ ಸ್ನೇಹಿತರೆ. ಸೊ ಹಾಗೆ ಬಹಳ ಮುಖ್ಯವಾಗಿ ಒತ್ತಡದ ಜೀವನ, ಒತ್ತಡದ ಜೀವನದಿಂದ ಕೂಡ ಏನಾಗ್ತದೆ ಅಂದರೆ ನರ ದೌರ್ಬಲ್ಯ ಜಾಸ್ತಿ ಆಗಿದೆ. ಸೊ ಅದಕ್ಕೆ ನಾವು ಈ ಕಾರಣಗಳನ್ನೆಲ್ಲ ಸರಿ ಮಾಡಿಕೊಂಡು ನಾವು ಹಿಂದೆ ರಾಜ ಮಹಾರಾಜರುಗಳು ತಮ್ಮ ಹಲವಾರು ರಾಣಿಯರುಗಳಿಗೆ ಸಂತುಷ್ಟಿಗೊಳಿಸಲು ರಾಜ್ಯ ವೈದ್ಯರುಗಳು ಬಳಸ್ತಕ್ಕಂತಹ ಕೆಲವು ಈ ಮೂಲಿಕೆ ಅನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಬಹಳ ಮುಖ್ಯವಾಗಿ ನಾವು ಇದಕ್ಕೆ ಕುದುರೆಗಡ್ಡೆಯನ್ನು ಮತ್ತು ಒನಕೆ ಗಡ್ಡೆ ಅಂತ ಬರುತ್ತೆ ನಮ್ಮ ಆಯುರ್ವೇದದಲ್ಲಿ, ಮತ್ತು ಹಂದಿಗಡ್ಡೆ ಅಂತ ಬರುತ್ತೆ. ಸೊ ನಮ್ಮ ಆಯುರ್ವೇದದಲ್ಲಿ ಹಂದಿಗಡ್ಡೆ ಅಂದರೆ ಹಂದಿ ಚರ್ಮ ಥರ ನಮ್ಮ ಚರ್ಮ ಎಲ್ಲ ದಪ್ಪ ಆಗ್ತದೆ ಅಂತ ಅರ್ಥ. ಹಾಗೆ ಆನೆ ನೆಗ್ಗಲ್ ಮುಳ್ಳು ಅಂತ ಬರುತ್ತೆ. ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ನಮಗೆ ಈ ಯುರಿನರಿ ಟ್ರ್ಯಾಕ್ ಏನು ತೊಂದರೆಯಲ್ಲಿದ್ದರೂ ಕೂಡ ಇದನ್ನು ಆನೆ ನೆಗ್ಗಲ್ ಮುಳ್ಳಿಂದ ಸರಿ ಮಾಡುತ್ತೆ, ಮತ್ತು ವೀರ್ಯಾಣುಗಳ ಜನಕ ಅದು. ಸೊ ಹಾಗೆ ತಂಪು ಮಾಡಿ ವೀರ್ಯಾಣುಗಳ ಸಂಖ್ಯೆ ಜಾಸ್ತಿ ಮಾಡುತ್ತೆ. ಇದು ಪುತ್ರಂಜೀವಕ ಬೀಜ ಅಂತೇಳಿ. ಪುತ್ರಂಜೀವಕ ಬೀಜ ಅಂದರೆ ಇದು ಪುತ್ರ ಸಂತಾನಕ್ಕೆ ತುಂಬ ಅದ್ಭುತವಾಗಿ ವೀರ್ಯಾಣುಗಳ ಸಂಖ್ಯೆ ಜಾಸ್ತಿ ಮಾಡೋಕ್ಕೆ ಬಳಸುವಂಥದ್ದು. ಇದು ಬಂದು ಲಿಂಗ ಬೀಜ ಅಂತೇಳಿ. ಲಿಂಗ ಬೀಜ ಅಂದರೆ ನಮ್ಮ ಲಿಂಗದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಸ್ಪರ್ಮ್ನ ಜಾಸ್ತಿ ಮಾಡ್ತಕ್ಕಂಥ ಒಂದು ಗುಣಧರ್ಮ ಹೊಂದಿದೆ. ಇದು ನೂರು ಮಕ್ಕಳ ತಾಯಿ ಬೇರು ಅಂಥೇಳಿ. ಸೊ ಇದು ಕೂಡ ನಮ್ಗೆ ಏನಾಗುತ್ತೆ ಅಂದರೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಇಬ್ಬರೂ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಸೊ ಅದನ್ನು ಕೂಡ ಬಳಸಿ ನಾವು ವಜ್ರಕಾಯ ಚೂರ್ಣ ಅಂತ ಮಾಡ್ತೇವೆ. ವಜ್ರಕಾಯ ಚೂರ್ಣ ಅಂತಂದರೆ ಇದು ಬಂದು ಇಡೀ ಶರೀರವನ್ನು ವಜ್ರದ ಥರ ಗಟ್ಟಿಮುಟ್ಟಾಗಿ ಮಾಡ್ತದೆ ಮತ್ತು ಓಜಸ್ಸು ತೇಜಸ್ಸು ಜಾಸ್ತಿಯಾಗಿ ವೀರಾಣುಗಳ ಸಂಖ್ಯೆ ಜಾಸ್ತಿಯಾಗಿ ಒಂದು ಆಸಕ್ತಿ ಬರ್ತಕ್ಕಂಥದ್ದು, ಮತ್ತು ನಿಮುರುವಿಕೆ ದೌರ್ಬಲ್ಯ, ಶೀಘ್ರ ಸ್ಖಲನ, ಮತ್ತು ಸುಮಾರು ಈ ಥರ ಪುರುಷರಿಗೆ ಏನಿವತ್ತು ತೊಂದರೆಗಳಿದಾವಲ್ಲ ಅದೆಲ್ಲ ತೊಂದರೆಗಳಿಗೆ ಈ ವಜ್ರಕಾಯ ಚೂರ್ಣ ಬಂದ್ಬಿಟ್ಟು ಅದ್ಭುತವಾಗಿ ಕೆಲಸ ಮಾಡ್ತದೆ. ಪತ್ನಿಯರ ಜೊತೆಗೆ ವೈವಾಹಿಕ ಜೀವನವನ್ನು ತುಂಬ ಚೆನ್ನಾಗಿ ಇಟ್ಕೋಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಯಾರಿಗಾದರೂ ಕೂಡ ಈ ಒಂದು ವಜ್ರಕಾಯ ಚೂರ್ಣದ ಅವಶ್ಯಕತೆ ಇದ್ದವರು ನೇರವಾಗಿ ಬಂದು ರಾಮನಗರದಲ್ಲಿ ನಮ್ಮ ಒಂದು ಸ್ಥಳಕ್ಕೆ ಬರ್ಬೋದು. ಇಲ್ಲ ಅಂತಂದರೆ ನೀವು ಬೈ ಕೊರಿಯರ್ ಮುಖಾಂತರನೂ ಕೂಡ ನೀವು ವಿಳಾಸ ಮತ್ತು ವಾಟ್ಸಪ್ಪಲ್ಲೆಲ್ಲ ಕೊಟ್ಟು ನೀವು ತರಿಸ್ಕೋಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.